ಇಂದಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಪ್ರಶ್ನೆ ಇದೆ: ಹೆಚ್ಚುವರಿ ಆದಾಯ ಹೇಗೆ ಗಳಿಸಬಹುದು? ಹೆಚ್ಚುತ್ತಿರುವ ಖರ್ಚು, ಕೆಲಸದ ಒತ್ತಡ, ಸಮಯದ ಕೊರತೆ. ಇಂತಹ ಪರಿಸ್ಥಿತಿಯಲ್ಲಿ ಮೋದಿ ಕೇರ್ ಒಂದು ನಿಜವಾದ ಪರಿಹಾರವಾಗಿದೆ.
ಮೋದಿಕೇರ್ ಭಾರತದಲ್ಲಿನ ಮೊದಲ ಸ್ವದೇಶಿ Direct Selling ಕಂಪನಿ. ಸಮೀರ್ ಮೋದಿಯವರು 1996ರಲ್ಲಿ ಪ್ರಾರಂಭಿಸಿದ ಈ ಕಂಪನಿ ಇಂದು ಲಕ್ಷಾಂತರ ಜನರ ಜೀವನವನ್ನು ಬದಲಿಸುತ್ತಿದೆ.
ಮೋದಿ ಕೇರ್ನ ಉದ್ದೇಶ ಸ್ಪಷ್ಟವಾಗಿದೆ: ಆರ್ಥಿಕ ಸ್ವಾತಂತ್ರ್ಯ ಮತ್ತು ಗ್ರಾಹಕ ಸ್ವಾವಲಂಬನೆ ಪ್ರತಿಯೊಬ್ಬ ಭಾರತೀಯನ ಮನೆಗೆ ತಲುಪಬೇಕು ಎಂಬುದು.
ಮೋದಿ ಕೇರ್ ಒಂದು ನೇರ ಮಾರಾಟ, ಡೈರೆಕ್ಟ್ ಸೆಲ್ಲಿಂಗ್ ವ್ಯವಸ್ಥೆ. ಇಲ್ಲಿ ಮಧ್ಯವರ್ತಿಗಳಿಲ್ಲ. ಉತ್ಪನ್ನ ತಯಾರಕ ಕಂಪನಿಯಿಂದ ನೇರವಾಗಿ ಗ್ರಾಹಕರಿಗೆ ತಲುಪುತ್ತದೆ. ಅದರ ಅರ್ಥ ಲಾಭ ಹಂಚಿಕೆ ನಿಮ್ಮ ಕೈಯಲ್ಲಿ.
ಮೋದಿ ಕೇರ್ನಲ್ಲಿ 375ಕ್ಕೂ ಹೆಚ್ಚು ಗುಣಮಟ್ಟದ ಉತ್ಪನ್ನಗಳಿವೆ. Health care, personal care, beauty, home care, food supplements ಮತ್ತು ಇನ್ನೂ ಬಹಳಷ್ಟು. ಒಂದು ಕುಟುಂಬಕ್ಕೆ ಬೇಕಾದ ಎಲ್ಲವೂ ಒಂದು ಕಂಪನಿಯಲ್ಲೇ ಸಿಗುತ್ತದೆ.
ಇಲ್ಲಿ ನೀವು ಕೇವಲ ಖರೀದಿದಾರರಲ್ಲ, ನೀವು ವ್ಯಾಪಾರ ಪಾಲುದಾರರಾಗಬಹುದು. ನೀವು ಶಿಫಾರಸ್ಸು ಮಾಡಿದ ಉತ್ಪನ್ನಗಳು ಖರೀದಿಯಾದರೆ ನಿಮ್ಮ ಖಾತೆಗೆ ಬೋನಸ್ ಬರುತ್ತದೆ. ಅದರಿಂದಲೇ ನೀವು ಆದಾಯ, ಪ್ರೋತ್ಸಾಹ ಮತ್ತು ಸ್ಮಾರ್ಟ್ ಲೈಫ್ ಗಳಿಸಬಹುದು. ಮೋದಿಕೇರ್ನಲ್ಲಿ ಯಾರೂ ಒಬ್ಬರೇ ಇರೋದಿಲ್ಲ. ಕಂಪನಿ ಮತ್ತು ನಾಯಕರು ನಿರಂತರ ತರಬೇತಿ, ಮಾರ್ಗದರ್ಶನ ಮತ್ತು ಬೆಂಬಲ ನೀಡುತ್ತಾರೆ. ನೀವು ಹೊಸವರಾದರೂ ಕಲಿಯುತ್ತಾ ಬೆಳೆಯಬಹುದು.
ಮೋದಿಕೇರ್ನಲ್ಲಿ ನಿಮಗೆ ಸಿಗುವ ಲಾಭಗಳು: ಸ್ವತಂತ್ರ ಸಮಯ, ಹೆಚ್ಚುವರಿ ಆದಾಯ, ಕುಟುಂಬದೊಂದಿಗೆ ಕೆಲಸ ಮಾಡುವ ಅವಕಾಶ, ವ್ಯಕ್ತಿತ್ವ ಮತ್ತು ನಾಯಕತ್ವದ ಬೆಳವಣಿಗೆ, Consumer Azadi, ನಿಮ್ಮ ಖರೀದಿ ನಿಮ್ಮ ಲಾಭ.
ಹಾಗಾದರೆ modicare ಯಾಕೆ? ಏಕೆಂದರೆ ಇದು ಕೇವಲ ಬಿಸ್ನೆಸ್ ಅಲ್ಲ, ಇದು ಒಂದು ಚಳುವಳಿ. ಜನರಿಗೆ ಆರ್ಥಿಕ ಸ್ವಾತಂತ್ರ್ಯ ನೀಡುವ ಚಳುವಳಿ. ಮೋದಿ ಕೇರ್ನಿಂದ ಸಾವಿರಾರು ಜನರು ತಮ್ಮ ಕನಸುಗಳನ್ನು ಸಾಕಾರಗೊಳಿಸಿದ್ದಾರೆ. ಇದೀಗ ನಿಮ್ಮ ಸರದಿ. ಇಂದು ಒಂದು ನಿರ್ಧಾರ ತಗೊಳ್ಳಿ. ಮೋದಿಕೇರ್ನ ಭಾಗವಾಗಿರಿ, ನಿಮ್ಮ ಜೀವನ ಬದಲಿಸಿ. ಯಾಕೆಂದ್ರೆ ಇದು ಕೇವಲ ಖರೀದಿಯಲ್ಲ, ಇದು ನಿಮ್ಮ Consumer Azadi.